ಸರ್ಕಾರಿ ನಿವೃತ್ತರ ವಯಸ್ಸಿನಲ್ಲಿ ಬದಲಾವಣೆ ಕುರಿತು ಆದೇಶ ಹೊರಡಿಸಲಾಗಿದ್ದು, ಸಾವಿರಾರು ಉದ್ಯೋಗಿಗಳಿಗೆ ಲಾಭವಾಗಿದೆ. ಆದರೆ ಈ ಬದಲಾವಣೆ ಬಗ್ಗೆ ಪರ ಹಾಗೂ ವಿರೋಧ ಕೂಡ ವ್ಯಕ್ತವಾಗಿದೆ. ಎಲ್ಲರಿಗೂ ಈ ನಿವೃತ್ತಿಯ ವಯಸ್ಸಿನ ಬದಲಾವಣೆ ಇಲ್ಲ. ಆಯ್ದ ಕೆಲವೊಂದು ಉದ್ಯೋಗಿಗಳಿಗೆ ಮಾತ್ರ ನಿವೃತ್ತಿ ವಯಸ್ಸನ್ನು ಏರಿಕೆ ಮಾಡಲಾಗಿದೆ. ಸದ್ಯ ಕೇಂದ್ರ ಸರ್ಕಾರಿ ನೌಕರರಿಗೆ ಈ ಆದೇಶ ಜಾರಿಯಲ್ಲಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೂ ಅನ್ವಯವಾಗಬಹುದು. ಯಾರಿಗೆಲ್ಲ ಈ ನಿವೃತ್ತಿಯ ವಯಸ್ಸು ಏರಿಕೆ ಮಾಡಲಾಗಿದೆ, ಇಲ್ಲಿದೆ ಸಂಪೂರ್ಣ ಮಾಹಿತಿ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಸರ್ಕಾರಿ ನೌಕರರ ನಿವೃತ್ತಿ ವಯಸ್ಸಿನ ಬದಲಾವಣೆ ಮತ್ತು ಪಿಂಚಣಿ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರದಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಈ ಬದಲಾವಣೆ ನೂರಾರು ಸಾವಿರಾರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರ ಬದುಕಿಗೆ ನೇರವಾಗಿ ಸಂಬಂಧಿಸಿದೆ. ಈ ನಿರ್ಧಾರದಿಂದ ಇಂದಿನ ಉದ್ಯೋಗಿಗಳು ಭವಿಷ್ಯದ ಉದ್ಯೋಗ ಹೆಚ್ಚುವಿಕೆ, ಸರ್ಕಾರದ ಹಣಕಾಸು ವ್ಯವಸ್ಥೆ ಮತ್ತು ದೇಶದ ನಿರ್ವಹಣಾ ಶೈಲಿ ಎಲ್ಲದರ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಅಭಿಪ್ರಾಯಪಟ್ಟಿರುತ್ತಾರೆ. ಭಾರತದಲ್ಲಿ ಸರ್ಕಾರ ಉದ್ಯೋಗಿಗಳಿಗೆ ನಿವೃತ್ತಿ ವಯಸ್ಸು ಸಾಮಾನ್ಯವಾಗಿ 60 ವರ್ಷಗಳಾಗಿತ್ತು. ಕೆಲವೊಂದು ವಿಶೇಷ ಸೇವಾ ವಿಭಾಗಗಳಲ್ಲಿ ಮಾತ್ರ 62 ಅಥವಾ 65 ವರ್ಷಗಳಲ್ಲಿ ನಿವೃತ್ತಿ ವಯಸ್ಸಿತ್ತು. ಉದಾಹರಣೆಗೆ ವೈದ್ಯಕೀಯ ಸೇವೆಗಳಲ್ಲಿ 62ರಿಂದ 65 ವರ್ಷ, ನ್ಯಾಯಾಂಗ ಸೇವೆಗಳಲ್ಲಿ ಕೆಲವೊಂದು ಹುದ್ದೆಗಳಲ್ಲಿ 62 ವರ್ಷ, ಶೈಕ್ಷಣಿಕ ಕ್ಷೇತ್ರಗಳ ಪ್ರೊಫೆಸರ್ಗಳಿಗೆ 65 ವರ್ಷಗಳನ್ನು ನಿಗದಿ ಮಾಡಲಾಗಿದೆ. ಇನ್ನು ಪಿಂಚಣಿ ಪದ್ಧತಿ ಎಷ್ಟು ಉತ್ತಮವಾಗಿದ್ದರೂ ನಿವೃತ್ತಿಯ ನಂತರ ಜೀವನ ಸಾಗಿಸಲು ಸಾಕಷ್ಟಾಗಿ ಹಣ ಹೊಂದಿರುವುದು ಬಹುಮಂದಿಗೆ ಸವಾಲು. ಸರ್ಕಾರಿ ಉದ್ಯೋಗಿಗಳಿಗೆ ಪಿಂಚಣಿ, ಗ್ರಾಚ್ಯುಯಿಟಿ, ಪಿಎಫ್, ಎನ್ಕ್ಯಾಶ್ಮೆಂಟ್ ಇತ್ಯಾದಿ ಸೌಲಭ್ಯಗಳಿದ್ದರೂ ದಿನೇ ದಿನೇ ಜೀವನ ನಿರ್ವಹಣಾ ವೆಚ್ಚ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ 60 ವರ್ಷಕ್ಕೆ ನಿವೃತ್ತಿಯಾಗುವುದು ಕೆಲವರಿಗೆ ಅನುಕೂಲವಲ್ಲ. ಕೇಂದ್ರ ಸರ್ಕಾರವು 2025ರ ಜುಲೈ 15ರಂದು ಬಹುಮುಖ್ಯ ಆದೇಶವೊಂದನ್ನು ಹೊರಡಿಸಿದೆ. ಇದರ ಪ್ರಕಾರ ಕೆಲ ಇಲಾಖೆಗಳಲ್ಲಿ ನಿವೃತ್ತಿ ವಯಸ್ಸನ್ನು 60ರಿಂದ 62ಕ್ಕೆ ಹೆಚ್ಚಿಸಲಾಗಿದೆ. ಮುಂದಿನ ಹಂತಗಳಲ್ಲಿ ಇತರ ಇಲಾಖೆಗಳಿಗೂ ಈ ಬದಲಾವಣೆಯನ್ನು ಹಬ್ಬಿಸಲು ಸರ್ಕಾರ ಯೋಜನೆಯನ್ನು ರೂಪಿಸಿದೆ. ಈ ನಿರ್ಧಾರ ತಾತ್ಕಾಲಿಕವಾಗಿ ಆಯ್ದ ಕೆಲ ಇಲಾಖೆಗಳಿಗೆ ಮಾತ್ರ ಜಾರಿಗೆ ಬರುವಂತಿದ್ದು, ಹಂತ ಹಂತವಾಗಿ ದೇಶದಾದ್ಯಂತ ಸರ್ಕಾರಿ ಇಲಾಖೆಗಳಿಗೆ ವ್ಯಾಪಿಸಲಿದೆ. ಇನ್ನು ಬದಲಾವಣೆಯ ಪ್ರಮುಖ ಅಂಶಗಳು ಯಾವುದೆನ್ನುವುದನ್ನು ನೋಡುವುದಾದರೆ, ವಯೋಮಿತಿಯ ಪರಿಷ್ಕರಣೆ 60ರಿಂದ 62 ವರ್ಷಕ್ಕೆ ತೆರಳಿದೆ. ಅರ್ಜಿತ ಸೇವಾ ಅವಧಿ, ಅಧಿಕ ಅನುಭವ ಇರುವ ಅಧಿಕಾರಿಗಳು ಇನ್ನೂ 2 ವರ್ಷಗಳು ಸೇವೆ ಸಲ್ಲಿಸಬಹುದಾಗಿದೆ. ಆಯ್ದ ಇಲಾಖೆಗಳಿಗೆ ಆರಂಭಿಕವಾಗಿ ಜಾರಿಗೆ ತರಲಾಗಿದೆ. ವಿಜ್ಞಾನ, ತಾಂತ್ರಿಕ, ವೈದ್ಯಕೀಯ, ಶಿಕ್ಷಣ ಮತ್ತು ಆಂತರಿಕ ಭದ್ರತೆ ಇಲಾಖೆಗಳಿಗೂ ಪ್ರಾಥಮಿಕವಾಗಿ ಈ ಆದೇಶವನ್ನು ಜಾರಿಗೆ ತಂದಿರಬಹುದು. ಪಿಂಚಣಿ ಯೋಜನೆಯ ಮರುಪರಿಶೀಲನೆ, ಪಿಂಚಣಿ ಲೆಕ್ಕಾಚಾರಗಳು ಹೊಸ ನಿವೃತ್ತಿ ವಯಸ್ಸಿನ ಪ್ರಕಾರ ಮತ್ತೆ ನಿಗದಿಯಾಗುತ್ತವೆ. ಇನ್ನು ಹಳೆಯ ಮತ್ತು ಹೊಸ ಪಿಂಚಣಿ ನಿಯಮಗಳಲ್ಲಿ ಸಮನ್ವಯ, ಎನ್ಪಿಎಸ್ ಮತ್ತು ಓಪಿಎಸ್ ನಡುವೆ ಸಮತೋಲನ.
ಈ ನಿರ್ಧಾರದ ಹಿಂದೆ ಇರುವ ಸರ್ಕಾರದ ಉದ್ದೇಶವೇನು ಅನ್ನುವುದನ್ನು ನೋಡೋದಾದರೆ, ಅನುಭವವನ್ನು ಉಪಯೋಗಿಸುವ ಉದ್ದೇಶ. ಹಿರಿಯ ಅಧಿಕಾರಿಗಳು ಸಂಗ್ರಹಿಸಿದ ಅನುಭವ ಮತ್ತು ಕಾರ್ಯ ನೈಪುಣ್ಯವನ್ನು ಇನ್ನಷ್ಟು ವರ್ಷಗಳನ್ನು ಬಳಸುವುದು, ಪಿಂಚಣಿ ವೆಚ್ಚವನ್ನು ತಡೆಗಟ್ಟುವುದು, ತಕ್ಷಣದ ಪಿಂಚಣಿ ಜವಾಬ್ದಾರಿ ಕಡಿಮೆ ಮಾಡಿ ಹಣಕಾಸಿನ ಹೊರೆ ತಗ್ಗಿಸುವುದು, ಹೊಸ ನೇಮಕಾತಿಗೆ ತಾತ್ಕಾಲಿಕ ವಿರಾಮ, ಸರ್ಕಾರದ ಉದ್ಯೋಗಾವಕಾಶಗಳ ಸಂಖ್ಯೆ ನಿಯಂತ್ರಣ, ವಯೋವೃದ್ಧತೆಯ ಕಾರಣಕ್ಕೆ ನೌಕರರ ಹಾನಿ ಕಡಿಮೆ ಮಾಡುವುದು. ಕೆಲ ನೌಕರರು 60ರೊಳಗೆ ಶ್ರೇಷ್ಠ ಕಾರ್ಯಕ್ಷಮತೆಯಲ್ಲಿರುತ್ತಾರೆ, ಅವರ ಸೇವೆಯನ್ನು ಮುಂದುವರಿಸುವುದು. ಇನ್ನು ಪಿಂಚಣಿ ವ್ಯವಸ್ಥೆಯ ಮೇಲೆ ಇದರ ಪರಿಣಾಮ ನೋಡುವುದಾದರೆ, ಪಿಂಚಣಿ ಹಕ್ಕು ತೀವ್ರವಾಗಿ ಬದಲಾದೀತು. ಸೇವಾವಧಿ ಹೆಚ್ಚಾಗುವುದರಿಂದ ಹೆಚ್ಚಿನ ಪಿಂಚಣಿಗೆ ಅರ್ಹತೆ ಸಿಗಬಹುದು. ಗ್ರಾಚ್ಯುಟಿ ಲೆಕ್ಕಾಚಾರ, ಹೆಚ್ಚುವರಿ ವರ್ಷಗಳ ವೇತನವನ್ನು ಒಳಗೊಂಡಂತೆ ಹೊಸ ಲೆಕ್ಕಾಚಾರ. ಇನ್ನು ಎನ್ಕ್ಯಾಶ್ಮೆಂಟ್, ಸೇವಾ ಕಾಲ ಹೆಚ್ಚಿದಂತೆ ಹೆಚ್ಚು ಪಾವತಿ. ಅನುಭವ ಆಧಾರಿತ ಸ್ಥಾನಗಳ ಸೌಲಭ್ಯಗಳು, ಕಚೇರಿಗಳಲ್ಲಿ ಹಿರಿಯ ಸ್ಥಾನಗಳಿಗೆ ಅನುಕೂಲ, ಹೊಸ ನೇಮಕಾತಿ ಪ್ರಕ್ರಿಯೆಗೆ ಬಾಹ್ಯ ತೊಂದರೆ, ಹೊಸ ಉದ್ಯೋಗಿಗಳಿಗೆ ನೇಮಕ ವಿಳಂಬ. ಇನ್ನು ಈ ಬದಲಾವಣೆಯಿಂದ ಆಗುವ ಲಾಭಗಳೇನು ಅನ್ನುವುದನ್ನು ನೋಡೋದಾದರೆ, ಅನುಭವ ಉಪಯೋಗ, ಹಿರಿಯ ಅಧಿಕಾರಿಗಳ ಸೇವೆ ಹೆಚ್ಚಾಗಿ ಸಿಕ್ಕಿತು, ಪಿಂಚಣಿ ವ್ಯಯ ನಿಯಂತ್ರಣ, ತಕ್ಷಣದ ಹಣಕಾಸು ಹೊರೆಯಾಗುವುದಿಲ್ಲ, ಸೇವಾ ನಿರ್ವಹಣಾ ನಿರಂತರತೆ, ಬದಲಾವಣೆ ಪದೋನ್ನತಿ ವಿಳಂಬವಿಲ್ಲದೆ ನಿರಂತರತೆ, ತಂತ್ರಜ್ಞಾನ ಜ್ಞಾನ ಶೇಖರಣೆ, ಹಿರಿಯರು ತಮ್ಮ ಜ್ಞಾನವನ್ನು ಹಂಚಿಕೊಳ್ಳಬಹುದು. ಇನ್ನು ಸಾಧ್ಯವಿರುವ ಅಡಚಣೆಗಳು ಅಂದರೆ ತೊಂದರೆಗಳು ಎನ್ನುವುದನ್ನು ನೋಡೋದಾದರೆ, ಯುವ ಉದ್ಯೋಗಿಗಳಿಗೆ ಮಾರುಕಟ್ಟೆ ತೀವ್ರ, ಹೊಸ ನೇಮಕಾತಿಗೆ ಅವಕಾಶ ಕಡಿಮೆಯಾಗಬಹುದು, ಪದೋನ್ನತಿ ವಿಳಂಬ, ಹುದ್ದೆ ಖಾಲಿಯಾಗದ ಕಾರಣದಿಂದ ಕ್ರಮ ವಿಳಂಬ, ಹಣಕಾಸಿನ ಮೇಲೆ ಶಾಶ್ವತ ಹೊರೆ, ಹೆಚ್ಚುವರಿ ಸೇವಾವಧಿಗೆ ಹೆಚ್ಚುವರಿ ವೇತನ ನೀಡಬೇಕು, ವಿರೋಧ ಹಾಗೂ ಪ್ರತಿಭಟನೆ ಸಾಧ್ಯತೆ, ಕಾರ್ಮಿಕ ಸಂಘಟನೆಗಳು ವಿರೋಧ ವ್ಯಕ್ತಪಡಿಸಬಹುದು. ಇನ್ನು ರಾಜ್ಯ ಸರ್ಕಾರದಲ್ಲಿ ಇದರ ಸ್ಥಿತಿಗತಿಗಳನ್ನು ನೋಡುವುದಾದರೆ, ಕೇಂದ್ರ ಸರ್ಕಾರದ ಈ ಆದೇಶದ ನಂತರ ಹಲವಾರು ರಾಜ್ಯಗಳು ತಾವು ಇದೇ ಮಾರ್ಗವನ್ನು ಅನುಸರಿಸಬೇಕೆಂಬ ತೀವ್ರ ಚರ್ಚೆ ಮಾಡುತ್ತಿವೆ. ಕೆಲವು ರಾಜ್ಯಗಳಲ್ಲಿ ಈಗಾಗಲೇ ಬದಲಾವಣೆಯಾಗಿವೆ. ಕರ್ನಾಟಕದಲ್ಲಿ ನೋಡುವುದಾದರೆ, ಶಿಕ್ಷಕರ ನಿವೃತ್ತಿ ವಯಸ್ಸು 62ಕ್ಕೆ ಏರಿಕೆ ಮಾಡಲಾಗಿದೆ ಎಂಬ ಸುದ್ದಿ ಇದೆ. ಇನ್ನು ಉತ್ತರ ಪ್ರದೇಶದಲ್ಲಿ ವೈದ್ಯಕೀಯ ಸಿಬ್ಬಂದಿಗೆ 65 ವರ್ಷವನ್ನು ನಿಗದಿ ಮಾಡಲಾಗಿದೆ. ಇನ್ನು ನಮ್ಮ ಪಕ್ಕದ ತಮಿಳುನಾಡು ರಾಜ್ಯದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ 60 ವಯಸ್ಸು ಸ್ಥಿರವನ್ನು ನೀಡಲಾಗಿದೆ. ಇನ್ನು ಈ ಆದೇಶ ಜಾರಿಗೆ ಬರುವ ದಿನಾಂಕ 2025ರ ಜುಲೈ 15ರಿಂದ ಆಯ್ದ ಇಲಾಖೆಗಳಿಗಾಗಿ ಜಾರಿಗೆ ಬಂದಿದೆ. ಉಳಿದ ಎಲ್ಲ ಇಲಾಖೆಗಳಿಗೂ ಹಂತ ಹಂತವಾಗಿ ಈ ಆದೇಶವನ್ನು ಜಾರಿಗೆ ತರಬಹುದು. ಇದೇನು ಅಂತಿಮ ಬದಲಾವಣೆ ಅಲ್ಲ, ಇದು ಪ್ರಾಯೋಗಿಕ ಹಂತ. ಮುಂದಿನ ದಿನಗಳಲ್ಲಿ ಸರ್ಕಾರ ಈ ನಿಯಮವನ್ನು ಹೇಗೆ ಜಾರಿಗೆ ತರಲಿದೆ, ಸಾರ್ವಜನಿಕ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂಬುದರ ಆಧಾರದ ಮೇಲೆ ಕ್ರಮವನ್ನು ಕೈಗೊಳ್ಳಲಿದೆ. ಈ ಬದಲಾವಣೆಯು ನೌಕರರ ಜೀವನದ ಗುಣಮಟ್ಟವನ್ನು ಉನ್ನತಿಗೊಳಿಸುವ ಹಾಗೂ ಸರ್ಕಾರದ ಕಾರ್ಯವೈಖರಿಯನ್ನು ಸಮರ್ಥಿಸಿಗೊಳಿಸುವ ನಿಟ್ಟಿನಲ್ಲಿ ನಿರೀಕ್ಷಣೆಯನ್ನು ಮಾಡಲಾಗಿದೆ. ಇದು ನಿವೃತ್ತಿ ವಯಸ್ಸಿನ ಬದಲಾವಣೆಯ ಕುರಿತು ಮಾಹಿತಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.